ನಿನ್ನ ಆತ್ಮಕ್ಕೆ ಈಗ ಬೇಕಾಗಿರೋದು ಸದ್ಗತಿ.
ನನ್ನ ಚಿತ್ರಾಂಗದ ನನ್ನನ್ನು ಸೇರದೆ ಸಾಯಲು ಹೇಗೆ ಸಾಧ್ಯ? ನನ್ನನ್ನು ವಿವಾಹವಾಗದೆ ಅವನು ನನ್ನನ್ನು ತೊರೆಯಲು ಸಾಧ್ಯವೇ ಇಲ್ಲ.
ನೀನು ನಾಗಲೋಕದ ಕನ್ಯೆ, ಹುಟ್ಟಿನ ಸಾವಿನ ಎಲ್ಲ ವಿಚಾರಗಳನ್ನು ಬಲ್ಲವಳು ನೀನು. ಆದರೂ ಇಷ್ಟು ದಿನಗಳ ಕಾಲ ನಿನ್ನ ಮೋಹದಲ್ಲಿ ಸಿಕ್ಕಾಕೊಂಡು ತ್ರಿಶಂಕು ಸ್ಥಿತಿಯಲ್ಲಿ ಇರೋ ಹಾಗಾಯ್ತು. ಈ ಸತ್ಯನ ನೀನು ಎಷ್ಟು ಬೇಗ ಒಪ್ಕೋತೀಯೋ ಅಷ್ಟು ಒಳ್ಳೇದಾಗುತ್ತೆ ತಾಯಿ. ನೀನು ಈ ಜನ್ಮದಲ್ಲಿ ಪಟ್ಟಿರೋ ಪರಿತಾಪಕ್ಕೆ ಮುಂದಿನ ಜನ್ಮದಲ್ಲಿ ನೀನು ಬಯಸಿರೋ ಜೀವನ ಸಿಗುತ್ತೆ.